ವೀಕ್ಷಕರೇ, ನೀವೆಲ್ಲರೂ ರಣವೀರ್ ಸಿಂಗ್ ನಟನೆಯ ದುರಂದರ್ ಸಿನಿಮಾ ನೋಡಿರ್ತೀರಾ ಅಂದ್ಕೊಳ್ತೇನೆ. ಇದೊಂದು ಮ್ಯಾಸಿವ್ ಬಜೆಟ್ನ ಸಿನಿಮಾವಾಗಿದ್ದು, ಹಾಗೆಯೇ ಈ ಒಂದು ಸಿನಿಮಾ ಬರೋಬ್ಬರಿ 3 ಗಂಟೆ 32 ನಿಮಿಷದ್ದಾಗಿದೆ. ನೈಜ ಘಟನೆಯಿಂದ ಬಂದಂತಹ ಈ ಒಂದು ಸಿನಿಮಾವು ಬರೋಬ್ಬರಿಯಾಗಿ ವರ್ಲ್ಡ್ ವೈಡ್ 1347.40 ಕ್ರೋರಷ್ಟು ಬಜೆಟ್ ಕಲೆಕ್ಷನ್ ಮಾಡಿದೆ. ಸಿನಿಮಾವು ತುಂಬಾ ರಿಯಲಿಸ್ಟಿಕ್ ಹಾಗೂ ನ್ಯಾಚುರಲ್ ಆಗಿ ಮೂಡಿ ಬಂದಿದ್ದು, ಮೂವಿ ನೋಡಲಿಕ್ಕಂತೂ ತುಂಬಾ ಅದ್ಭುತವಾಗಿದೆ. ಇನ್ನು ರಣವೀರ್ ಸಿಂಗ್ ಅವರ ಆ್ಯಕ್ಟಿಂಗ್ ಬಗ್ಗೆ ಅಂತೂ ಹೇಳೋದೇ ಬೇಡ. ಇಮೋಷ್ನಲಿ, ಫಿಸಿಕಲಿ ಹಾಗೂ ಮೆಂಟಲಿ ಅವರು ಈ ರೋಲ್ಗೆ ಹಾಕಿರುವಂತಹ ಆ ಒಂದು ಎಫರ್ಟ್ ತುಂಬಾ ಕ್ರೇಜಿಯಾಗಿದೆ. ಇದೊಂದು ಸ್ಪೈ ಸಿನಿಮಾವಾಗಿದ್ದು, ನಮ್ಮ ದೇಶದ ಹೆಮ್ಮೆಯನ್ನು ಎತ್ತಿಹಿಡಿಯುವಲ್ಲಿ ತುಂಬಾ ಅದ್ಭುತವಾದ ಕೆಲಸ. ಹಾಗೆ ಈ ಸಿನಿಮಾವನ್ನು ನೀವು ನೋಡಿದರೆ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಮಾಡಿ. ಹಾಗೆಯೇ ಇವತ್ತು ಈ ಸಿನಿಮಾದ ಭಾಗ 2 ಅಂದರೆ Revenge duvandar teaser Jio studios ಎಂಬ ಯೂಟ್ಯೂಬ್ ಚಾನಲ್ನಲ್ಲಿ ರಿಲೀಸ್ ಆಗಿದ್ದು, ಕೇವಲ 7 ಗಂಟೆಯಲ್ಲಿ 3.4 ಮಿಲಿಯನ್ ವ್ಯೂಸ್ ಕೂಡ ಆಗಿದೆ. ಈ ಒಂದು ಸಿನಿಮಾ ಬಗ್ಗೆ ಹಾಗೂ ಪಾರ್ಟ್ 2ನ ಟೀಸರ್ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ.